ಹಾಂ, ಓಕೆ. ನಿಮ್ಮ ಮುಂದೆ ಎಷ್ಟು ಮನೆ ಕಾಣಕತ್ತಾವ ಹೇಳ್ರಿ? ಒಂದು ಮನೆ ಕಾಣಕ್ತಿದೆ. ಒಂದು ಮನೆ ಐತೆ, ಎರಡು ಮನೆ ಅದಾವ? ಒಂದು ಮನೆ ಅದಾವ. ಇನ್ನೂ ನಾಲ್ಕು ಮನೆಗಳು ಏನು ಕಾಣಕತ್ತಾವಲ್ಲ, ಅವು ಅರ್ಧ ಆಗ್ಯಾವ, ಹೌದಲ್ಲ? ಹಾಂ, ಓಕೆ, ಗುಡ್. ಈಗ ನೀವೇನು ಮಾಡಬೇಕು? ಮೂರು ಕಡ್ಡಿಗಳನ್ನು ಎತ್ಕೋಬೇಕು. ಎಷ್ಟು ಕಡ್ಡಿಗಳನ್ನು ಎತ್ಕೋಬೇಕು? ಮೂರು ಕಡ್ಡಿಗಳನ್ನು ಎತ್ಕೋಬೇಕು. ಆನಂತರ ಮೂರು ಮನೆಗಳನ್ನು ಮಾಡಬೇಕು. ಎಷ್ಟು ಮನೆಗಳನ್ನು ಮಾಡಬೇಕು? ಮೂರು ಮನೆ ಮಾಡಬೇಕು. ಆನಂತರ ಯಾವುದಕ್ಕೂ ಎಕ್ಸ್ಟ್ರಾ ಕಡ್ಡಿಗಳು ಇರಬಾರ್ದು. ಈಗ ಹೆಂಗೆ ಕಾಣಕತ್ತಾವಲ್ಲ ಅವು ಅರ್ಧ ಅರ್ಧ ಕಡ್ಡಿಗಳು, ಹಿಂಗೆ ಒಂದು ಕಡ್ಡಿ ಹಿಂಗೆ ನಿಂತ್ಕೋಬಾರ್ದು. ಓಕೆ, ಮಾಡ್ತೀರಿ? ಹಾಂ, ಯಾರು ಮಾಡ್ತೀರಿ ಫಸ್ಟ್? ನೀವು ಮಾಡ್ತಿ? ಓಕೆ, ಕಾವೇರಿ, ಪ್ರಾರಂಭ ಮಾಡೋಣ. ಎಕ್ಸ್ಟ್ರಾ ಕಡ್ಡಿ ಉಳಿಯಂಗಿಲ್ಲ. Okay, good. ಎಷ್ಟು ಮನೆ ಅದು ಈಗ? ಎರಡು ಮನೆ. Good, very good, good. ತುಂಬ ಚೆನ್ನಾಗಿದೆ. Good, very good. ಕಾವೇರಿಗೆ ನಮ್ಮ ಚಪ್ಪಾಳೆ ತಟ್ರಿ ಎಲ್ಲರೂ.